ಕಲಾವಿದರು ಬಹಳ ಚಂದ ಹಾಡಿಕೆ ಮಾಡ್ಯಾರ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಚಂದ ಜಗದಾಡಿ ಕುಣದಾಡಿ ವಿಷಯ ತಂದ ಎಲ್ಲಿಗಿಟ್ರು ಏನೇನ ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ.
ಏನ್ ಮಾಡ್ಯಾರು? ಹಾ ಹೆಂಗ್ ಕೂತಾಳ ನೋಡ್ಲ, ಕುಬ್ಸ ಮಾಡ್ಸೋರ್ತೆ ನಮ್ಮಕ್ಕೆ.
ಹಾ, ಆಕೆ ಕುಬಸ ಮಾಡ್ ಆಕೆ ಕುಬಸ ಮಾಡ್ಕೋಬೇಕಾದ್ರೆ ನೀನು ಬೇಕೇ ಬಾಜುಕ, ನೀವಿಲ್ಲದೆ ಕುಬಸ ಆಗಕ್ಕೆ ಬರಂಗಿಲ್ಲ.
ಹಂಗೆ ಕೂತ. ಹಾ ಆ ಮಗನ್ ಮಾಡ್ಕೋತಾಳತ್ತ.
ಹಾ,
ಮಗನ್ ಮಾಡ್ಕೋಬೇಕಾರೆ ಹಿಂದ ಬಾಪ್ ಇದ್ದಾಗ ಮಗನ ಆದವನ ಹಂಗ ಆದ್ನ ಹಂಗ ಗದಿಗ.
ಹಂಗಲ್ಲ, ನಾವೊಂದು ಮಾತು ಹೇಳಿದೆ ಸಿದ್ದಪ್ಪನ.
ನೀನು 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 ನೀನು.
ಸಿದ್ದಪ್ಪನ ಟೈಮ್ ವೇಸ್ಟ್ ಮಾಡಬೇಡ, ಮೊದ್ಲೇ ಟೈಮ್ ಇಲ್ಲ.
ಹಾ ಹೌದೌದು.
ಅದಕ್ಕ ಯಾಕೆ ಕೇಳಿ ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಮಾತು ಹೇಳಿನ, ಇವತ್ತ ಉಡದಾರ ಕಟ್ಟೇನಿ ಅಂತಂದಿರಿ.
ಹಾ ಯಾಕ್ರಿಪ್ಪ? ಹಾ ಹಾ
ಉಡದಾರ ಕಟ್ಟಬೇಕಾದ್ರ ಏನ್ ತಾಯಿ ಮಗನಿಗೆ ಉಡದಾರ ಕಟ್ರೋ, ಏನ್ ಹ್ಯಾಡ್ತ ಗಂಡ ಕಟ್ರೋ ಅಂತ ಕೇಳಿನ.
ಹೌದೌದೌದು.
ಅವ್ರ ಅತ್ತಾರ ಅವ್ರ, ಏ ಇವತ್ತ ನೀ ಮಗ ಆಗಿ ಬರ್ಬೇಕಾದ್ರೆ ಏನ್ ಹಂಗ ಬಂದಿ ಎನ್ನಿ, ತಾಯಿ ಇದ್ದಾಗ ಬಂದಿ ನೀನ.
ಏನಂತ? ಹಾ ಹಾ ತಾಯಿ ಇದ್ದಾಗ ಬಂದಲ್ಲ,
ಹಂಗ ತಾಯಿ ಒಬ್ಬಕ್ಕೆ ಹೊಡೆದ ಅಪ್ಪ ಇಲ್ಲದ?
ಅಪ್ಪ ಇದ್ದ ಆಡ್ದೆ ಗದಿಗೆ, ಅಪ್ಪ ಚುಚ್ಚಿ ಮಾಡ್ದ ಆಡ್ದೆ.
ಹಂಗಲ್ಲ, ಅಪ್ಪ ಇಲ್ಲದೆ ಅವ್ವ ಹಿಡ್ತಾಳೇನು?
ಹಾ ಹಂಗ ಹೇಳ್ತಾಳವ.
ನೋಡು, ಇವತ್ತಿನ ದಿವಸ ನೀ ತಾಯಿ ಅಲ್ಲ, ನಾ ಮಗ ಅಲ್ಲ.
ಹೌದೌದು, ನೀ ತಾಯಿ ಅಲ್ಲ, ನಾ ಮಗನೂ ಅಲ್ಲ.
ಏನು ಇವತ್ತು ನಾ ಗಂಡ, ನೀ ಹೆಂಡ್ತಿ, ನಾ ಹುಡುಗ, ನೀ ಹುಡುಗಿ ನನೇ, ನಾ ರಾಜನ, ನೀ ರಾಣಿ ನನ.
ಹೌದಾ? ಹಾ ಏನಲ್ರ ಅಲ್ಲಿ ಹಂಗ್ಯಾಕ ಕೈ ಹಚ್ಚಕೋತಿ ಗಾದಕ್ಕ?
ಹೌದಲ್ಲ? ಅದಕ್ಕ ಸಿದ್ದಪ್ಪನ ವಿಷಯ ತಂದು ಎಲ್ಲಿಗಿಟ್ಟಾರ ಕೇಳಿ.
ಹಾ
ಇವ್ರ ಪ್ರಥಮಕ್ಕೆ ಬಂದ ನಾರಾಯಣ ಶಕ್ತಿ ನಾಮ ಇಟ್ಕೊಂಡು ಹಾಡಿಕೆ ಮಾಡತ್ತೀರಿ ಇವ್ರು.
ಏನ್ ಮಾಡ್ಯಾರ? ಹೌದೌದು.
ಯಾರ್ದು?
ಯಾರ?
ನಾರಾಯಣ ಶಕ್ತಿದ ಆಮೇಲೆ ಇಟ್ರು ರೌದ್ರಿ ಶಕ್ತಿದ ಹುಟ್ಟಿರ್ತಕ್ಕಂತ ಏನಪ್ಪಾ ಅಂತ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿ ದೇವಿ ಏ ಜಗತ್ತಿಗೆಲ್ಲ ಸಂತ ಏನಪ್ಪಾ ಅಂತ ಸುಖ ಕೊಟ್ಟಳ ಅಂತ ಹಾಡಿದ್ರು ಅವ್ರು.
ಹಾ ಮಾಡಿ ಶಾಂತಿ ಕೊಟ್ಟ ಶಾಂತಿ.
ಒಂದ್ ಮಾತು ಕೇಳಿನ್ಯ, ನಿಮ್ಮ ಅವಾಗ ಊಟಕ್ಕ ಕೊಡ್ಲಾಕ ನೀಗ್ಲಿಲ್ಲ, ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟ ಅಂತಕ್ಕಂಥ ಮಾತು ಹೇಳಿನ.
ಏನಂತ? ಹೌದೌದು. ಹೇಳಿದಾಗ ಏನಂದ್ರು?
ಆ ಮಾತಿಗತ್ತಾರ ಅವರು, ಏ ನಿಮ್ಮ ನಮ್ಮವ್ವ ಹೇಳ್ಯಾಳು,
ಏನಂತ? ಆ ನಿಮ್ಮ ಅಪ್ಪ ಕೊಟ್ಟಾನು,
ಅವಾಗ ನಿಮ್ಮ ಅಪ್ಪ ಊಟ ಕೊಟ್ಟಾನು.
ಕೊಟ್ಟ ಅವ್ರ ಹೆಸರು ಕೊಂಡಾಡ್ರಲ್ಲ.
ಹೇಳಿದ್ದು ನಿಮ್ಮ ಅವಾಗ ನೀಗ್ಲಾರ್ಕನ ನಮ್ಮ ಅಪ್ಪ ಹೇಳ್ಯಾಳ.
ಹೌದಾ?
ನಿಮ್ಮ ಅವಾಗ ನೀಗ್ತಿತ್ತಂದ್ರ ಅಕ್ಕ್ಯಾಕ ಬಂದ ನಮ್ಮ ಅಪ್ಪ ಹೇಳ್ತಿರು?
ಅವ್ರವ ಹೇಳತ್ತ, ಅವ್ರವ ಮಾಲಕ್ತಾವತ್ತ, ನಮ್ಮ ಅಪ್ಪ ಹಾಳಾಗತ್ತ.
ನೋಡು, ಇಲ್ಲಿ ಮಾಲಕರ ಆಳ ನಾಯಕರ ಬೇಕಾಗಿಲ್ಲ.
ಹಾ
ಊಟಕ್ಕ ಹಸದ ಮಕ್ಕಳಿಗೆ ಏನು ತಾಯಿ ಕೊಟ್ರು, ಏನು ತಂದೆ ಕೊಟ್ಟು,
ಎಟ್ಟು ಕೇಳ್ತೈತೆ ಅಟ್ಟ ಕರ್ಕೊರಿ.
ಏನು ತಾಯಿ ಕೊಟ್ರು, ಏನು ತಂದೆ ಕೊಟ್ಟು.
ಹೌದಾ?
ಹಸಿದ ಮಕ್ಕಳಿಗೆ ನಿಮ್ಮ ಅವ್ವ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅಪ್ಪ ಕೊಟ್ಟನಂತ ಹೇಳಿನ.
ಹೌದೌದು.
ನೀ ಇದನ್ನ ಮುರಿದು ಮಾತಾಡ್ಬೇಕಾಗಿತ್ತಂದ್ರೆ ನಿಮ್ಮ ಅಪ್ಪ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಕೊಟ್ಟ ಅಂತ ಶಬ್ದ ಹೊಡಿಬೇಕಾಗಿತ್ತ, ಹಾಡ ಹಾಡ್ಬೇಕು, ಹಾಡಿ ಮಾತಾಡ್ಬೇಕಾಗಿತ್ತ.
ಏನ್ ಮಾತಾಡ್ಬೇಕು? ಹೌದಾ? ಹಾ ಇಲ್ಲಿ ಹಿಂಗ ಕೂತಾಳ ನೋಡ, ಹಿಂಗ ಕೈ ಕೈ ಅಡು ಕೈಯ ಕೈ ಹಾಕೊಂಡ.
ಅದನ್ನ ಬಿಟ್ಟಾರು ಹೇಳವ್ರ. ಏ ಕೇಳಿಲಿ ಸಿದ್ದಪ್ಪನ,
ಅಯ್ಯ ಇನ್ನ ಬ್ಯಾರೆ ಐತೆ ತಕ್ಕಿದ್, ಇನ್ನೆಲ್ಲಿ ಬ್ಯಾರೆ ಐತಿ? ಇರುವಂಗ ಐತಿ,
ಹಾ ಇನ್ನು ಮುಂದೆ ಬೇರೆ ಐತಿ, ಮುಂದೆ ಬೇರೆ ಐತಿ, ಏನು ಬೇರೆ ಐತಿ ಮುಂದ?
ಇರುವಂಗ ಐತಿ.
ಇಲ್ಲಿ ಮತ್ತೆ ಚೇಂಜ್ ಆಗಿ ಬರೋದ್ರಿ.
ಬೀಸೋ ಗಾಳಿ ಬೀಸತೈತೆ, ಹರಿವು ನೀರು ಹರಿಯತೈತೆ, ಉರಿಯು ಬೆಂಕಿ ಉರಿಯತೈತೆ, ರಾತ್ರಿ ಆಗುವಂಗ ಆಗತೈತೆ, ಬೆಳಕು ಆಗುವಂಗ ಆಗತೈತೆ.
ಹೌದಾ? ಹಾ, ಈಗ ಲೈಟ್ ಹತ್ತದಾಗ ಹತ್ತತ್ತೆ.
ಈ ಹಾಡಿಕೆ ನಡಿಯುವಂಗ ನಡಿಯತ್ತವ.
ಹೌದು.
ಮತ್ ಏನ್ ಬೇರೆ ಐತಿ?
ಇಕ್ಕಿದ ಬೇರೆ ಐತಿ ನಮ್ಮ ಇಕ್ಕದ.
ಹ್ಞೂ, ಹಾಕಿದ ಬೇರೆ ಐತಿ.
ಇಕ್ಕಿದ ಬೇರೆ ಐತಿ, ಇಕ್ಕಿದ ಇಕ್ಕಿದೆಲ್ಲ ಬೇರೆ ಐತತ್ತ. ಅವ್ವಾ,
ಹೌದಲ್ಲ?
ಇಲ್ಲಿ ಬರುವಾಗ ಏನ್ ಬೇರೆ ತಂದು?
ಅದಕ್ಕ ಸಿದ್ದಪ್ಪನ ಹ್ಯಾಂಗ ಕೇಳು, ನಾವೊಂದು ಮಾತು ಹೇಳುವಾಗಿನ ಅವರೇ ಹೇಳಿದ್ರು ಏನಪ್ಪಾ ಅಂತಂದ್ರ, ಏ ಬಾಜು ಹಾಡವ್ರ ಹುಡುಗ ಹೆಣ್ಮಕ್ಳ ಡ್ರೆಸ್ ಹಾಕೊಂಡನು, ನಾವು ಗಂಡ ಮಕ್ಳ ಡ್ರೆಸ್ ಹಾಕೊಂಡವು ಅಂತಕ್ಕಂಥ ಮಾತು ಅವರೇ ಮಾತಾಡ್ರು.
ಹಾ, ಹೆಂಗ? ಏನತ್ತ? ಹಾ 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 ಮಾತಾಡ್ರು.
ಅವ್ರಿಗೆ ಒಂದು ಮಾತು ಕೇಳಿನ್ಯ, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ್ಯಾಳ ಅಂದು, ಇಲ್ಲಿ ಯಾರು ಮಕ್ಕೊಂಡಾರು ಯಾರನ್ನ ಎಬಸಾತಿ ಅಂತ ಕೇಳ್ನ್ಯ.
ಏನತ್ತ? ಹೌದಾ?
ನಾನು ಕೇಳ್ತಾರ ಅವ್ರ, ಭದ್ರ ನಟ ಹಾಡ್ಯಾಳತ್ತೀರಿ, ಭದ್ರ ನಟ ಹಾಡ್ಬೇಕಾದ್ರ ಅವ ಯಾವ ಹಾಡ ಹಾಡಿದ
ಏನತ್ತ? ಹಾ ಹಾ ಆ ಏನ್ ಡೊಳ್ಳಿನ ಪದ ಹಾಡಿದು.
ಮತ್ ಹೇಳ್ರು.
ಏನತ್ತ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳು ರಾಧಾದೇವಿ ಅಂತ ಕೇಳೋಣ.
ಡೊಳ್ಳಿನ ಪದ ಹಾಡ್ಲತ್ತಕ್ಕೆ
ನಮ್ಮವ್ವ ಡೊಳ್ಳಿನ ಪದನ ಹಾಡ್ಯಾಳತ್ತಾರ ಅವ್ರು.
ದಿಂಪ್ ಬಾರಿಸಿ ಹಾಡ್ಲತ್ತ.
ಇಲ್ಲಿ ಒಂದು ಮಾತು ನಿನ್ನ ಕೇಳ್ತನ್ನ, ಯಾಕಂದ್ರ ಬಾಯಿ ಮಾತಾಡಕ್ ಬರ್ತೈತಿ ಅಂತ ಹೇಳಿ ಎತ್ತರ ಮಾತಾಡ್ಲಕ್ ಹೋಗ್ಬೇಡ.
ಏನತ್ತ? ಹೌದೌದು.
ನಾ ಏನ್ ಮಾತಾಡತ್ತನೋ ಏನ್ ಮಾತಾಡ್ರಿ ಏನಾಕತ್ತಿ ಮೊದಲು ತಲೆಯಾಗ ಜ್ಞಾನ ಇಟ್ಕೋ.
ಹೌದಾ?
ನಾ ರೆಕ್ಕ ಹಚ್ಚಬಾರ್ದ, ಹಚ್ಚನಂದ್ರ ನೀ ಹಿಂಬರ್ಕಿ ಸರ್ದಿ ನೋಡಿ, ಹಿಂಬರ್ಕಿ
ಹಾ ಹಾ. ಹೌದಾ?
ಬ್ಯಾರೆ ಬ್ಯಾರೆ ಆದತ್ ಮತ್ತ.
ಹಾ, ಏನಂತ?
ಯಾಕಂದ್ರ ಹೇಳಿ ನಾವು ಗದಿಗಪ್ಪನ ನಿನ್ನೆ ಬಂದ್ರಕ್ಕೆಲ್ಲ ನಮ್ಮಕ್ಕಿ ಇವತ್ತು ಬಂದ ನಮ್ಮಕ್ಕೆತ್ತ ನಾವು.
ಹಾ, ಏ ನಾವ್ ಹೊಲಿಸಿ ಯಾರಿಗಾರ ಕಲಿಸಿ.
ಹಾ, ಹೌದಲ್ಲ?
ಹಾ, ಯಾರು ಹೆಣ ಹೆಣ್ಮಕ್ಳ ಗಂಡ ಮಕ್ಕಳಿಗೆ ನಮ್ಮಕ್ಕಿನ ಅಂದ್ಕಿದ್ದಾರೆ.
ಅದಕ್ಕ ಏ ಇಲ್ಲಿ ಕೇಳಿಲಿ ಸಿದ್ದಪ್ಪನ, ಡೊಳ್ಳಿನ ಹಾಡ ನೆನೆ ನಮ್ಮವ್ವ ಹಾಡ್ಯಾಳ ಅಂತ ಹೇಳಿ
ಹಾ, ಏನಂತ? ಹಾ ಹಾ. ನಿಮ್ ನಿಮ್ಮವ್ರ ಅಂದಾರ ನಿಮ್ಮವ್ರು.
ಸರಿಜೋಡಿ ಕಲಾವಂತರ ಅಂದಾರ.
ಹಾ
ಮುಂದಿನ ಪಳಕ್ಕೆ ಬರ್ಬೇಕಾದ್ರ ರಾಧಾದೇವಿ ಒಟ್ಟ ಡೊಳ್ಳಿನ ಹಾಡನ ಹಾಡಾಳ ಅಂತ ಹೇಳಿ ಯಾವ ಪುರಾಣ ಒಳಗ್ ಬರ್ದೈತ್ಲ ಆ ಪುರಾಣ ತಂದು ತೋರಿಸಿದಂದ್ರ ಒಟ್ಟ ಸುಲ್ತ ಸುಣದೋಳ ಹುಡುಗಿ ಗೆದ್ದಂಗ, ಸುಲ್ತಾನ್ಪುರ ಹುಡುಗ ಬಿದ್ದಂಗ.
ಹಾ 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 ಹೌದಾ?
ಒಟ್ಟ ಡೊಳ್ಳಿನ ಹಾಡನ ಹಾಡಾಳತ್ತ ಕೊಡ್ಬೇಕು ನಂಗೆ ಪುರಾಣ.
ಹಾ, ಡೊಳ್ಳಿನ ಹಾಡಲ್ಲ ಹಾಡ್ಯಾಳ.
ಏನ್ ಕೊಡ್ಬೇಕು? ಡೊಳ್ಳಿನ ಹಾಡನ್ನೇ ನಮ್ಮವ್ವ ಹಾಡ್ಯಾಳತ್ತ ಕೊಡ್ಬೇಕ.
ಹಾ ಹಾ
ಹಂಗ ಕೊಟ್ಟಂದ್ರ ನೀ ಗೆದ್ದಂಗ, ಇವತ್ತು ಹೊಟ್ಟೆ ನಾ ಸೋತಂಗ.
ಹೌದಾ?
ಹೌದಲ್ಲ?
ಹಾ,
ನೋಡ ಮಾತು ಮಾತಾಡಕತ್ತಿ, ಡೊಳ್ಳಿನ ಹಾಡನ ಹಾಡ್ಯಾಳತ್ತಿ.
ಹಾಡ್ಯಾಳ ಅಂತ ಹೇಳಿದಿ.
ಯಾಕಪ್ಪ ಅಂತ ಕೇಳಿದ್ರ ಡೊಳ್ಳು ಬರ್ಸಾರು, ತಾಳು ಬರ್ಸಾರು, ಡಗ್ಗಾನು ಬರ್ಸಾರು, ಇವನ್ನೆಲ್ಲ ತಗೊಂಡೇನ ಬ್ಯಾರೆ ಹಾಡ್ತಾರೇನ ಅಂತ ಕೇಳ್ರ ಅವ್ರು.
ಹಾ ಹಾ ಕೇಳ್ಯಾರ ಕೇಳ್ಯಾರಲ್ಲ.
ನಮ್ಮ ಡೊಳ್ಳು ಅನ್ನತಕ್ಕಂಥದ್ದು ಇಲ್ಲಿ ಅಟ್ಟೆ ಅಲ್ಲ, ಎಲ್ಲಾ ಕಡೆ ಏನಪ್ಪಾ ಅಂತ ಚೌಡ್ಕಿ ಬರ್ಸುವಾಗ ಡೊಳ್ಳ ಬರ್ಸೋದಿಲ್ಲನ?
ಹಾ, ಬರ್ತಾರಲ್ಲ,
ಏನ್ ಬರ್ಸ್ತಾರ ಇಲ್ಲಿ? ತಾಳು ಬರ್ಸಂಗಿಲ್ಲನ?
ಅದು ತಾಳ ಬರ್ಸತ್ತಾರಲ್ಲ, ಅದು ಡೋಲಕ್ ಬರ್ಸತ್ತಾರಲ್ಲ.
ಬರ್ಸತಾರ.
ಹಾ
ಡೊಳ್ಳಿನ ಹಾಡ ಬರ್ಸಾರತ್ತೇನೆ ಯಾವ ಪುರಾಣದೊಳಗೆ ಬರ್ದೈತಿ?
ಹಾ
ಮುಂದಿನ ಪಳಕ್ ಬರ್ಬೇಕಾರೆ ಆ ಪುರಾಣ ಹೆಸರು ಹೇಳಿ ಮುಂದಿನ ಪಳಕ್ಕೆ ಇಂಥವ್ರ ಡೊಳ್ಳಿನ ಹಾಡ ಹೇಳಿ ಹೇಳಿ ಮುಂದಿನ ಸ್ವಲ್ಪ ಪಳಕ್ಕೆ ಹಾಡು.
ಹಾ ಹೇಳಿ ಹಾಡ್ಬೇಕ. ಹೌದೌದು.
ಹೌದಲ್ಲ?
ಹಾ, ಏನಂತ?
ನಾ ಹಾಡೇನ್ ನೋಡ ಆಗಲೇ ಊರ್ ಬಿಟ್ಟು ಊರಿಗೆ ನಮ್ಮಪ್ಪ ಹಾಡಕ್ ಬರ್ಬೇಕಾರೆ ಟೇಜ್ ಮ್ಯಾಲ ನಿಂತ ನಮ್ಮಪ್ಪ ಹಾಡ್ಯಾನ.
ನಿಂತ. ಹಾ
ಆಗಲೇ ಹಾಡ್ಯಾನ, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು ಇಟ್ಟಿರ ಕೊಡವ ಚೂರು ಅಂತೇಳಿ.
ಹಾ ಹಾ
ನಾ ಸುಮ್ ಸುಮ್ಮನೆ ಹಾಡತ್ತಿಲ್ಲ, ನಮ್ಮಪ್ಪ ಬದ್ದ ನಟ ಇಂಥವ್ ಜನಪದ ಹಾಡುಗಳು ಹಾಡ್ಯಾನ.
ಹೌದಾ?
ಭದ್ರಟ ಇಂಥ ಜನಪದ ಹಾಡುಗಳನ್ನು ಹಾಡ್ಯಾನ.
ಹಾಡ್ಯಾರ.
ನಮ್ಮ ಅಪ್ಪಗಳು ಇಬ್ರು ಕೈಯಾಗ ತಾಳು ಹಿಡ್ದ ತಾಳು ಬರ್ಸ್ಯಾರ.
ಹಾ ಹಾ.
ಈಗ ನಮ್ಮ ಶಂಕರಣ್ಣನ ಮ್ಯಾಲ ನಿತ್ತ ನಮ್ಮ ಪರಸುವನ ಹಗಲೇ
ಹಾ, ಈಗ ಎದ್ದು ನಿಂತು ಭಾಷಾನ.
ಎದ್ದು ನಿತ್ತ ತ- ತಾಳ ಬರ್ಸದ.
ಹಾ.
ಹಿಂಗ ನಮ್ಮ ಅಪ್ಪ ಕೈಯಾಗ ತಾಳ ಕಂಚಿನ ತಾಳ ಹಿಡ್ದ.
ಹೌದ್.
ಇವ್ರು ಎಂತ ತಾಳ ಹಿಡ್ದಾರು?
ಇವರು ಕಂಚನ ಹೋದವಲ್ಲ.
ಕಂಚಿನ ತಾಳ ಕೈಯಾಗಿ ಹಿಡ್ದ ಒಬ್ಬರ ಮ್ಯಾಲ ಒಬ್ಬರ ಹತ್ತು ನಮ್ಮ ಗಂಡ ಮಕ್ಕಳ ತಾಳ ಬರ್ಸಾರ.
ಹಾ.
ಅದಕ್ಕೆ ನಾವು ನಿಂತ ಆಡತ್ತೇವೆ.
ಹೌದಾ?
ನಿಮ್ಮವ್ರು ಯಾರು? ನೀವು ತಾಳ ಬರ್ಸತ್ತೀರಿ, ಎಂತ ತಾಳ ಬರ್ಸತ್ತೀರಿ?
ಅವರು ಕಂಚನ ತಾಳ ಬರ್ಸತ್ತಾರಲ್ಲ.
ನಿಮ್ಮವ್ರೇನು ಕಂಚಿನ ತಾಳ ಬರ್ಸಾರು?
ಏನ್ ಭಜನಾ ಮಾಡಿರು?
ಹೌದಲ್ಲ?
ಶಿವಾಯ ನಮಃ.
ಶ್ರಾವಣ ಐತಿ, ಅದ್ನೇ ಮಾಡನ್ಬೇಕು ನೀ.
ಹಾ ಹಾ.
ಹೌದಲ್ಲ? ಅದಕ್ಕಾಗಿ ಪರಶು ಸಿದ್ದಪ್ಪಣ್ಣ ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗೆ ಹೇಳಕತ್ತಾರ, ಗಂಡ ಅನ್ನತಕ್ಕಂತ ಅವ ದೇವರದಾನ.
ಏನಾಗಿದೆ ಬಸವಣ್ಣ? ಹಾ. ಏನ್ ಹೇಳ್ಯಾರು? ಹಾ.
ಗಂಡನ ಬಿಟ್ಟರೆ ನಮಗದು ಯಾವ ಬ್ಯಾರೆ ದೇವ್ರಿಲ್ಲ.
ಇಲ್ಲ.
ಮಾಡಿಕೊಂಡ ಗಂಡ ಒಬ್ಬನ ಸಂಗಾಟನ ನಾವು ಇರ್ತು.
ಹೌದಾ?
ಹಂಗ ಇವತ್ತ ಒಬ್ಬಕ್ಕೆ ಕೆನಮಗಳ ಸಂಗಾಟ ನೀ ಇರು ಅಂತಕ್ಕಂಥ ಮಾತು ಹೇಳ್ರ ಅವ್ರು.
ಹೌದೌದೌದು.
ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತಾನೆ ಕೇಳ್ರನ.
ಏನಂತ?
ಪರಮಾತ್ಮ ಪಾರ್ವತ ದೇವಿನ ಅಷ್ಟೇ ಅಲ್ಲದೆ ಗಂಗಾ ದೇವಿನ ಸಹಿತ ಲಗ್ನ ಮಾಡ್ಕೊಂಡ.
ಮಾಡ್ಕೊಂಡ.
ಬ್ರಹ್ಮದೇವರ ಸರಸ್ವತಿನ ಅಟ್ಟೆ ಅಲ್ಲದೆ ಗಾಯತ್ರಿನ ಲಗ್ನ ಮಾಡ್ಕೊಂಡ.
ಹಾ ಹಾ.
ಹೌದಲ್ಲ?
ಹೌದು.
ಯಾರಪ್ಪ ಆತಗೆ ಕೃಷ್ಣ ಪರಮಾತ್ಮ ಒಬ್ಬನೇ ಇದ್ರು ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಣ್ಮಕ್ಳ ಲಗ್ನ ಆದ.
ಎಟ್ಟ? ಚಲೋ ಮೆಂಟ ನೋಡ್ದಲ್ಲ ಮಗ ಅವ.
ನಾವೊಂದು ಮಾತು ಹೇಳ್ತಾನೆ ಕೇಳ್ರಿ ದೈವದವ್ರಿಲ್ಲ.
ಏನಂತ?
ಒಬ್ಬ ಗಂಡ ಮಗ ಹತ್ತ ಹೆಣ್ಣು ಆಳಿದ್ರು ಸಹಿತ ಯಾವ ಧರ್ಮಕ್ಕೂ ಧಕ್ಕಿ ಬಂದಿಲ್ಲ, ಎಲ್ಲೂ ಏನೋ ಕುಲಕ್ಕ ಕಳಂಕ ಬಂದಿಲ್ಲ.
ಹಾ. ಏನೋ ಕುಲಂಕ ಆಗಿಲ್ಲ, ಬಂದಿಲ್ಲ.
ಹೌದಲ್ಲ?
ಹಾ.
ಅದೇ ಒಬ್ಬಕ್ಕೆ ಹೆಣ್ಣು ಮಗಳ ಒಂದು ಗಂಡನ ಮಾಡ್ಕೊಂಡು ಹೋಗಿ ಏನೋ ಆಗಿ ಹೆಣ್ಣು ಮಗಳದ ಪತ್ತರಾಗಿ ಮನೆಗೆ ಬಂದಪ್ಪ ಅಂತಂದ್ರ, ಕಾಲ ಜಾರಿತಂದ್ರ, ಮನಸ್ಸು ಜಾರಿ ಏನೋ ಆಗಿರ್ಬೇಕು, ಕಾಲ ಜಾರಿ ಏನೋ ಆಗಿರ್ಬೇಕು.
ಹಾ. ಹಾ. ಏನೋ ಕಾಲ್ ಜಾರ್ತಂದ್ರ, ಹಾ. ಹೌದಾ?
ಹೆಣ್ಮಕ್ಳು ಒಬ್ಬ ಗಂಡನ ಬಿಟ್ಟ ಮತ್ತೊಬ್ಬ ಗಂಡನ ಮಾಡ್ಕೊಂಡೆ ಅಂದ್ರೆ ನಿನಗೆ ಹುಡುಕಿ ಅಂತಕ್ಕಂಥ ಶಬ್ದ ಬಂದೈತಿ.
ಹೌದಾ?
ನೀನು ಯಾವ ಹಂದ್ರದಾಗೂ ಕರೆದಿಲ್ಲ ನಿನ್ನ.
ಹಾ ಹಾ.
ನೀನ್ ಯಾವ ಹಂದ್ರದಾಗೂ ಕರೆದಿಲ್ಲ.
ಕರೆಯಂಗಿಲ್ಲ.
ನಮ್ಮ ಅಪ್ಪ ಹತ್ತು ಮಂದಿ ಹೆಣ್ಮಕ್ಳು ಮಾಡ್ಕೊಂಡ್ರ ಅವ್ ಹೋಗುವಲ್ಲಿ ಹೋಗತ್ತಾನ ಅಂತ ಚಾರ್ಜ್ ನಮ್ಮ ಅಪ್ಪಗೈತಿ.
ಹೊತ್ತ. ಹೌದಾ?
ನೀ ಒಂದಲ್ಲ ಎರಡು ಬಾ ಏನಪ್ಪ ಇಬ್ರು ಮಂದಿ ಒಬ್ರಲ್ಲಿ ಇಬ್ರು ಬಂದ್ರಂದ್ರ ಒಬ್ಬಕ್ಕಿಗೆ ಅಟ್ಟೆ ಇವತ್ತ ಕೈಯಾಗ ಆರ್ತಿ ಹಿಡ್ಯಾಕ ಚಾನ್ಸ್ ಐತಿ.
ಹಾ. ಹಾ ಹಾ.
ಮೊದಲನೇದಕ್ಕಿಗೆ.
ಹಾ.
ಎರಡನೇದಕ್ಕಿ ಕೈಯಾಗ ಯಾಕೆ ಆರ್ತಿ ಕೊಡ್ಲಿಲ್ಲ?
ಯಾಕೆ ಕೊಡಿಲ್ಲ? ಆಕೆ ಆಕೆ ಆಕೆಲ್ಲ ನಿಮ್ಮಕ್ಕೆಲ್ಲ ಆಕೆ ನಿಮ್ಮಕ್ಕೆಲ್ಲ ಹೆಣ್ಮಗಳಕ್ಕೆ.
ಕೊಡ್ಲಿಲ್ಲ ಯಾಕ? ಹೌದಲ್ಲ?
ಹಾ.
ಅದಕ್ಕೆ ಸಿದ್ದಪ್ಪನ ಯಾಕೆ ಕೇಳು ಹೇಳ್ತಾರವ್ರ.
ಹಾ. ಯಾಕೆ? ಏನಂತ?
ಏ ಇವತ್ತು ನಾವು ಒಟ್ಟೆ ಗಂಡ ದೇವ್ರ ಅಂತ ತಿಳ್ಕೊಂಡವು, ಗಂಡನ ಬಿಟ್ರೆ ನಮಗ ಒಟ್ಟ ಮತ್ತೊಂದು ದೇವ್ರು ಯಾರಿಲ್ಲ ಅಂತ ಹೇಳ್ತಾರ.
ಹಾ. ಹೇಳ್ಯಾರ.
ಸ್ಕಂದ ಪುರಾಣ ಭಾಗ ಮೂರ್ ಇತ್ತದ, ತೆಗೆದು ನೋಡ್ಕೊ.
ಹಾ ಹಾ.
ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಗಂಡನ ಮ್ಯಾಲ ಮನಸ್ಸ ಯಾ- ನನ್ನಂತ ಪೈಲ್ವಾನ ಗಂಡ ಇದ್ದವು ಕರೆ ಏನ್ ಮಾಡುದ?
ಹಾ. ಹ್ಞೂ, ನಂದು ಆತು ಇವೆಲ್ಲ ಪಪ್ಪಾಳಕಾಯಿ ಅಂತ ತಲೆ ಐತತ್ತ.
ಪೈಲ್ವಾನ ಗಂಡ ಇದ್ದ ಕರೆ ಸುಣದೋಳ ಹುಡುಗಿಗೆ ಹುಡುಗನ ಮ್ಯಾಲ ಮನಸ್ಸಿರ್ಲಿಲ್ಲ.
ಹಾ. ಹೌದಾ?
ಮಾಡಿಕೊಂಡ ಗಂಡನ ಬಿಟ್ಟ ಮತ್ತೊಬ್ಬನ ಮೇಲೆ ಮನಸ್ಸು ಮಾಡ್ದಕ್ಕೆ ನಿಮ್ಮ ಅವ್ವನೇ ಅದಾಳ.
ಹೌದಾ?
ಅವಾಗ ಸ್ವತಃ ಮಾಡಿಕೊಂಡ ಗಂಡನ ಕೈಯಾಗ ಸಿಕ್ಕಾಳ ನಿಮ್ಮ ಅವ್ವ.
ಸಿಕ್ಕೇನ್ ಬೇಡ ನಮ್ಮ ಅಪ್ಪಾಗ.
ಹ್ಯಾಂಗ ಸಿಕ್ಕಾಳ?
ಹೆಂಗ?
ಬ್ಯಾರೆ ಪರಪುರುಷನ ಜೋಡೆ ಭೋಗ ಕೊಡುವಾಗ ಮಾಡಿಕೊಂಡ ಗಂಡ ನೋಡಿಬಿಟ್ಟ.
ಹೌದು.
ಮಾಡಿಕೊಂಡ ಗಂಡ ನೋಡಿಬಿಟ್ಟ ಹೆಂಡತಿ ಗಂಡ, ಗಂಡ ಅಂದ್ರ ದೇವರದಾನ, ಗಂಡ ಅಂದ್ರ ತಾಯಿ ತಂದೆ ಇದ್ದಂಗ, ಗಂಡ ಅಂದ್ರ ಬಂಧು ಬಳಗಿದ್ದಂಗ.
ಏನಂತ? ಗಂಡದ್ರಲ್ಲಿ ದಿಕ್ಕಿದ್ದಂಗ.
ಹೆಣ್ಣಿಗೆ ಏನಪ್ಪಾ ಅಂತ ಗಂಡನ ಹೊರತ ಮತ್ತೊಂದು ಗತಿ ಇಲ್ಲ.
ಇಲ್ಲ.
ಆದ್ರೆ ಇವತ್ತಿನ ದಿವಸ ನಾ ಇವತ್ತು ಎಂತ ಪೈಲ್ವಾನ್ ನಿನ್ನ ಸಂಗಾಟ ಇರಕ್ಕಾಗ್ಲಿ, ಮತ್ತೊಬ್ಬನ ಜೊತೆ ಇವತ್ತು ಮನಸ್ಸು ಮಾಡಿದರ ಮಾಡುವಲ್ಲ ಯಾಕ?
ಹ ಹ ಹೌದಾ?
ಅವನ ಸಂಗಾಟ ನೀ ಭೋಗ ಕುಡಿದಿ ಅಂದ ಬಳಕ ಈ ಹೆಣ್ಣಿನ ಜನ್ಮ ಒಂದು ಬಿಟ್ಟು ನಿನಗೆ ಮತ್ತೊಂದು ಜನ್ಮಕ್ಕೆ ಹುಟ್ಟಬೇಕಾರೆ ಸುಣದೋಳಿ ನೀ ಹೆಣ್ಣಾಗ ಹುಟ್ಟ ಸುಣದೋಳಿ ನಾಯಿ ಅಂದ ನಿನಗ.
ಏನಾಗ್ಬೇಕ? ಏನಾಗ್ಬೇಕ? ಹೌದಾ? ಸುರದೋನಿ ಗದಿಗೆ ಎಲ್ಲ ಹೊಟ್ಟಲ್ಲ ನಾನ.
ಹೌದಲ್ಲ?
ಎಲ್ಲ ಹೊಟ್ಟು ಕಣಿಕೆ ಕೂಡ ಡಜನ್ ಗಟ್ಟೆ ಹಿಡಿಯೋದ ಪುಟು ಪುಟು.
ಹಂಗ ನಾಯಿ ಅಲ್ಲ, ಸುಣದೋಳಿ ಹೆಣ್ಣಾಯಿ ಇದ.
ಹಾ. ಹೌದಾ?
ನಿಂಗ್ ಹೆಣ್ಣಾಯ ಹುಟ್ಟದ ನಮ್ಮ ಅಪ್ಪ ಶ್ರಾಪ್ ಕೊಟ್ಟಾನ.
ಹಾ.
ಈಗ ಓಡಿ ಬಂದಪ್ಪ ಗರ್ತತೆ ಆಗಾಕ.
ಬದಲ ಕುಯ್ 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 ಅಂತೇಳಿ.
ಹೌದಲ್ಲ?
ಹಾ.
ಇವ್ರು ನೋಡ್ರ ಪಾಸ್ ನೆನಪಾಕೈತ್ ನಂಗ.
ಹೇಗ?
ಹೆಂಗ ಗೊತ್ತನ?
ಹೇಗ?
ವಾದರ ಏನಪ್ಪಾ ಅಂತ ಬೆಳೆಸಬೇಕು ಕೀರ್ತಿ, ವಾದರ ಮೂರ್ತಿ ಉಳಿಬೇಕು ಕೀರ್ತಿ.
ಹಾ ಹಾ. ಕೀರ್ತಿ.
ನಿಮಗ್ಯಾರಂದಾರೋ ಸುಮ್ಮನೆ ಅವ್ರ ಗರ್ತಿ ಗರ್ತಿ ಅಂದ್ರತ್ತ.
ಹೌದಾ?
ಇವ್ರ ಗರ್ತಿ ಆಗಕ್ ಬಂದಾರ ಇವ್ರ.
ಹಾ ಹಾ ಹಾ.
ಗರ್ತಿ ಅಲ್ ನೀವ, ನೀವ್ ಬ್ಯಾರೆ ಇದೀರಿ ನೀವ.
ಯಾರು ಇದ್ರಿ?
ಹೌದಲ್ಲ? ಅದಕ್ಕೆ ಸಿದ್ದಪ್ಪನ ಇರ್ಲಿ, ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದಯಕೋಚುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ. ಬೇಡ. ಇಲ್ಲ.
ನಮ್ಮಪ್ಪ ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದೊಳಗ ಪರಬ್ರಹ್ಮ ಇದ್ದ, ಅವನಿಂದಲೇ ಈ ಜಗತ್ತನ್ನು ತಕ್ಕದ ಸೃಷ್ಟಿಯಾಗಿ ಬಂತು.
ಇದ್ದ. ಹಾ.
ಅದೇ ಪರಬ್ರಹ್ಮನಿಂದ ಮುಂದೆ ಬ್ರಹ್ಮದೇವರ ಶಿವನನ್ನ ಏನಪ್ಪಾ ಅಂತ ಕೇಳಿದ್ರ, ಪರಬ್ರಹ್ಮ ಆಗಿರ್ತಕ್ಕಂಥ ಬ್ರಹ್ಮನನ್ನು ಹುಟ್ಟಿಸಿ ನಂತರ ಶಿವನನ್ನು ಹುಟ್ಟಿಸಿ ತಾನೇ ರುದ್ರ ಆಗಿ ಜಗತ್ತಿನೊಳಗ ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥ ಈಗ ಸದ್ಯಕ್ಕಾದ್ರೂ ನಮ್ಮಪ್ಪ ಮಾಡ್ಲಕತ್ತಾನ.
ಏನ್ ಮಾಡ್ಯಾರು? ಹುಟ್ಟಿಸಿ. ಹಾಗೆ ಹೌದೌದು.
ಅವನಿಂದಲೇ ಈ ಜಗತ್ತ ಹುಟ್ಟೈತಿ. ಅವ ಇದ್ರೆ ಈ ಜಗತ್ತೈತಿ, ಅವ ಇರ್ಲಾರ್ದೆ ಈ ಜಗತ್ತಿಲ್ಲ.
ಈ ಜಗತ್ತಲ್ಲ. ಹೌದೌದು.
ಹೌದಲ್ಲ?
ಹಾ.
ಹಿಂಗ ನಮ್ಮ ಅಪ್ಪನ ಇತಿಹಾಸ ಐತಿ.
ಐತಿ.
ನಾರಾಯಣ ಶಕ್ತಿ ನೀವು ಹಾಡಕತ್ತೀರಿ.
ಹಾ ಹಾ.
ನಾರಾಯಣ ಶಕ್ತಿ ಯಾವ ಶೂನ್ಯದೊಳಗದಾಳು, ನಿಮ್ಮವ್ವ ಯಾವ ಕಲ್ಪದಾಗ ಅದಾಳು.
ಅದಾಳು. ಅದಾಳು.
ಮುಂದಿನ ಪದಕ್ಕೆ ಹೇಳು, ತೇಮ ಹೊಡೆದ ಹಾಡು ಅಂತಕ್ಕಂಥ ಮಾತ ಸರಜೋಡಿ ಕಲಾವಂತರಿಗೆ ಹೇಳಿ.
ಹಾ, ಹಾಡು. ಹೇಳಿ.
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ಕೈಯಾಗ ಟೈಮ್ ನೋಡ್ಕೊತ ವಾಚೆ ಇಲ್ಲ.
ಬೇಡ. ಹಾ
ಯಾರು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂತ ಹುಡುಗಿ ಚಾನ್ಸ್ ಕೊಡು.
ಹಾ.